ನಮಸ್ಕಾರ ವೀಕ್ಷಕರೇ. ಗುರುವರೇ, ಈಗ ಸಾಕಷ್ಟು ನಮ್ಮ ಒಂದು ಶಾಸ್ತ್ರಗಳಲ್ಲಿ ಗ್ರಹಗಳು, ನವಗ್ರಹಗಳಲ್ಲಿ ಕೂಡ ಅಲ್ಲಿ ಏರುಪೇರು ಇದ್ದಾಗ ಎಫೆಕ್ಟ್ಗಳಾಗ್ತವೆ, ತೊಂದರೆಗಳಾಗ್ತವೆ, ಮನುಷ್ಯನ ಜೀವನ ಬದಲಾಗುತ್ತೆ. ಸುಂದರವಾಗಿ ಸುಗಮವಾಗಿ ಹೋಗ್ತಾ ಇರೋ ಜೀವನಕ್ಕೆ ಏನೋ ಒಂದು ಎಂಟ್ರಿ ಆಗಿದ್ದ ಕೂಡಲೇ ಯಾವುದೋ ಒಂದು ಗ್ರಹ ಬಂದಾಗ ಅವನ ಜೀವನ ಬದಲಾಗ್ಬಿಡುತ್ತೆ. ಇವೆಲ್ಲ ತೊಂದರೆಗಳಿಗೆ ಡ್ಯಾಮೇಜ್. ಅದರಲ್ಲಿ ರಾಹು, ಕೇತು ಮತ್ತು ಶನೇಶ್ವರ ಸ್ವಾಮಿಗಳಿಗೆ ಸಂಬಂಧಪಟ್ಟಿದ್ದು ಶನಿಗ್ರಹ. ಸೊ ಇವೆಲ್ಲ ಒಂದಷ್ಟು ವಿಚಾರಗಳು ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲ ಜ್ಯೋತಿಷಿಗಳು ಇದ್ರ ಬಗ್ಗೆ ಮಾತಾಡ್ತಾರೆ. ಸೊ ಇವುಗಳ ಬಗ್ಗೆ ನಿಮ್ಗೇನಾದರೂ ಸ್ವಂತ ಅನುಭವಗಳಿದ್ದು ಇಲ್ಲ ಇವುಗಳ ಐಡಿಯಾಗಳಿದ್ದರೆ ಇವುಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ವೃತ್ತಿಯಲ್ಲಿ ನೀವು ಹೋಗ್ತಾ ಇರೋ ಒಂದು ಮಾರ್ಗ ನೆಗೆಟಿವ್ ಫೀಲ್ಡು. ಸೊ ಈ ಗ್ರಹಗಳು ನೆಗೆಟಿವ್ ಫೀಲ್ಡು, ಬಟ್ ಎಲ್ಲವೂ ಮನುಷ್ಯನಿಗೆ ತೊಂದರೆ ಕೊಡೋವೆ. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಏನು ಕೊಡ್ತೀರಾ?
ಓಕೆ ಸರ್, ಮೊದಲನೇದಾಗಿ ಸ್ವಲ್ಪ ಈ ಗ್ರಹಗತಿಗಳು ಅಂತಂದಾಗ ನಾನು ಮುಂಚೆ ಸ್ವಲ್ಪ ನಂಬೋದು ಕಮ್ಮಿ ಇತ್ತು ಸರ್. ನಂಬಲೇಬೇಕಾಗುತ್ತೆ, ಯಾಕಂದರೆ ಸೂರ್ಯ ಚಂದ್ರ ಇಬ್ಬರು ಸಾಕ್ಷಾತ್ ದೇವರುಗಳನ್ನ ನಾವು ನೋಡಿದಾಗ ನಂಬಲೇಬೇಕಾಗುತ್ತೆ ಅಂತ ಕೆಲವೊಂದು ಅನುಭವಗಳಾದಮೇಲೆ ನಾನು ತೊಗೊಂಡಿದ್ದೆ ಸರ್. ನಾನು ಯಾಕೆ ಚಿಕ್ಕ ವಯಸ್ಸಿಂದ, ನಾನು ಲಾಸ್ಟ್ ಎಪಿಸೋಡ್ ಹೇಳಿದೆ, ಚಿಕ್ಕ ವಯಸ್ಸಲ್ಲಿ ನಾನು ಯಾಕೆ ಒಳ್ಳೆಯ ಹೆಸರು ಮಾಡ್ಕೊಳಕ್ಕಾಗ್ತಾಯಿಲ್ಲ ಫ್ಯಾಮಿಲಿನಲ್ಲಾಗಲಿ ಫ್ರೆಂಡ್ಸಲ್ಲಿ ಆಗಲಿ ಅಥವಾ ಸಂಬಂಧಿಕರ ಹತ್ರ ಎಲ್ಲ ನಾನು ಅಂದೆ. ಆ ಟೈಮಲ್ಲಿ ಹುಟ್ಟಿದ್ದು ಕುಜದೋಷದಲ್ಲಿ, ಕುಜ ದೆಸೆನಲ್ಲಿ. ಬೆಳೀತಾ ಬೆಳೀತಾ ಮಧ್ಯದಲ್ಲಿ ರಾಹು ಬರುತ್ತೆ, ರಾಹು ದೆಸೆ ಬರುತ್ತೆ ಒಂದಷ್ಟು ವರ್ಷಗಳು, 18, 16, 17 ಏನೋ ವರ್ಷ ಹೇಳ್ತಾರೆ. ಅಷ್ಟು ದೆಸೆವರೆಗೂ ವಿದ್ಯಾಭ್ಯಾಸ ಕಳ್ಕೊಂಡೆ, ಪ್ರೀತಿ ವಾತ್ಸಲ್ಯ ಮಮಕಾರಗಳು ಸಿಗಲಿಲ್ಲ ನನ್ನ ಲೈಫಲ್ಲಿ. ಯಾವ ಫ್ರೆಂಡ್ಸ್ಗಳು ನನಗೆ ಬಿಗಿಯಾಗಿ ನಿಂತ್ಕೊಳ್ಳಿಲ್ಲ ಸರ್ ನನ್ನ ಲೈಫಲ್ಲಿ. ಆಮೇಲೆ ಸಂಬಂಧಗಳು ಅಷ್ಟೇ, ಆಸ್ತಿ ಮೋಸ ಅಥವಾ ಇನ್ನೊಂದು ಮತ್ತೊಂದು ಎಲ್ಲ ಆಗಿರ್ಬೋದು ಸರ್. ನಮ್ಮ ಲೈಫಲ್ಲೆಲ್ಲ ಅನುಭವಿಸಿದ್ದೀನಿ ಕಷ್ಟಗಳು. ಇಲ್ಲಿವರೆಗೂ ಕರ್ಕೊಂಬರೋಕೆ ಅದೇ ಕಾರಣ ಅನ್ಸುತ್ತೆ ಸರ್, ಆ ಮೋಸಗಳು ಜಾಸ್ತಿ. ಆ ಟೈಮಲ್ಲಿ ನಾನು ನಂಬಲೇಬೇಕಾಗಿದ್ದ ಪರಿಸ್ಥಿತಿ ಇತ್ತು ಸರ್. ಈ ಕೆಲವರು ಹೇಳ್ತಾರೆ ನೆಗೆಟಿವ್ಗಳು ಕೆಲವೊಂದು ಗ್ರಹಗತಿಗಳ ಮುಖಾಂತರನೂ ಬರ್ತವೆ ಅಂತ. ರಾಹು ಮತ್ತು ಕೇತು ದೆಸೆನಲ್ಲಿ ಇದ್ದಾಗ ನಾನು ರಾಹು ದೆಸೆನಲ್ಲಿ ಅನುಭವಿಸಿದ್ದು ಬಂದು ವಿದ್ಯಾಭ್ಯಾಸಗಳನ್ನ ನಾನು ಕಳ್ಕೊಳ್ತೀನಿ, ಸಂಬಂಧಗಳನ್ನ ಕಳ್ಕೊತೀನಿ, ಬೇಡದೇ ಇರೋಂಥ ಪ್ರಯೋಗಗಳಲ್ಲಿ ಯಾರಿಗೋ ಯಾರೋ ಮಾಡಿಟ್ಟಿರುವಂಥ ಪ್ರಯೋಗಗಳಲ್ಲಿ ನಾನು ಇನ್ವಾಲ್ವ್ ಆಗ್ತಿರ್ತೀನಿ. ಯಾರ್ದೋ ಏನೋ ಒಂದು ಪೂಜೆಗೋ ಅಥವಾ ಅದನ್ನು ಏನೋ ಒಂದು ತೆಗೆಯೋದಕ್ಕೋ ಅಥವಾ ಅದನ್ನೇನಾದರೂ ಒಂದು ನಾವು ಮಾಡಿಕೊಡೋದಕ್ಕೋ ಅದಕ್ಕೆ ಇನ್ವಾಲ್ವ್ ಮಾಡಿಸ್ಕೊಳ್ತಾರೆ. ಈ ರಾಹು ದೆಸೆ ಒಂದು ಸತಿ ರಾಹು ಅನ್ನೋದೇನಾದರೂ ಒಳ್ಳೇದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ ಅಂತಂದರೆ ಅವ್ನು ಕೊಡೋಷ್ಟು ಕೊಡಲ್ಲ ಬೇರೆ ಗ್ರಹಗಳು ಅನ್ಕೋಬೋದು, ಅಥವಾ ಬೇರೆ ಗ್ರಹಗಳು ಕೊಡೋಷ್ಟು ಇನ್ನೊಬ್ರು ಕೊಡಲ್ಲ ಅಂತಲೂ ಅನ್ಬೋದು. ಎಲ್ಲರಿಗೂ ಅದೇ ಸರಸಮವಾಗಿ ಹೇಳ್ಬೋದು. ಕೇತು ಅಥವಾ ರಾಹು ಇಬ್ಬರು ಒಂದಕ್ಕೊಂದಕ್ಕೆ ಸಪೋರ್ಟ್ ಮಾಡಲ್ಲ, ಕೆಲವೊಬ್ರಿಗೆ ಸಪೋರ್ಟ್ ಮಾಡುತ್ತೆ, ಕೆಲವೊಬ್ರಿಗೆ ಸಪೋರ್ಟ್ ಮಾಡಲ್ಲ, ಮಾಡ್ತದೆ. ಆ ರಾಹು ದೆಸೆನಲ್ಲಿ ತುಂಬ ಅನುಭವಿಸಿದ್ದೀನಿ ಸರ್ ನಾನು. ನೆಗೆಟಿವ್ ಎಫೆಕ್ಟ್ಸ್ ಜಾಸ್ತಿ. ಅದೇ ಯಾವಾಗ್ಲೂ ವೀಕ್ ಮೈಂಡ್, ನಾವು ಲಾಸ್ಟ್ ಎಪಿಸೋಡ್ ಹೇಳಿದೆ ನಾನು ನಿಮಗೆ, ನಾವು ವೀಕಾಗಿ ಅನ್ಕೊಳ್ತಾನೆ ಇದ್ದರೆ ಹೊರಗಡೆ ಅದು ಅನಾವಶ್ಯಕವಾಗಿ ನಾವು ಓಡಾಡ್ಕೊಂಡಿರುವಂಥ ಎನರ್ಜಿಗಳನ್ನು ನಾವೇ ಪ್ರಚೋದನೆ ಮಾಡಿ ಕರೀತಿರ್ತೀವಿ. ಈ ಕಾರ್ಯಗಳು ಗ್ರಹಗತಿಗಳಿಂದನೂ ಆಗ್ತವೆ.
ಓಕೆ.
ಯಾವಾಗ ಸೆಲ್ಫ್ ಕಾನ್ಫಿಡೆನ್ಸ್ ಕಮ್ಮಿ ಆಗುತ್ತೆ, ಅಯ್ಯೋ ನಾನು ಸೋಲ್ತೀನೇನೋ, ನಾನೇನೋ ಇಳಿದು ಬಿಡ್ತೀನೇನೋ ಕೆಳಗಡೆ, ನನ್ನ ಕೈಲಿ ಆಗಲ್ವೇನೋ ಸಾಧ್ಸೋಕ್ಕೆ, ನನ್ನನ್ನು ಜನ ತಿರಸ್ಕರಿಸ್ಬಿಟ್ರು, ನಾನು ಏನು ಸಾಧ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಈ ವೀಕ್ನೆಸ್ಗಳು ತಗೊಂಡು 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 ಏನಾಗ್ಬಿಡುತ್ತೆ, ಹೊರಗಡೆ ಎಲ್ಲಾದರೂ ಅನಾವಶ್ಯಕವಾಗಿ ಸರ್ ನಿಮ್ಗೆ ಕಣ್ಮುಂದೆ ಕಾಣಿಸ್ತಾನೆ ಇರ್ತದೆ, ಅದು ಇದು ತುಳಿಯೋದು, ನಿಂಬೆಹಣ್ಣು ತುಳಿ, ಅದು ತುಳಿ, ಇದು ತುಳಿ, ಆಮೇಲೆ ಕಾರಣ ಇಲ್ಲದೆ ಸ್ಮಶಾನಕ್ಕೆ ಹೋಗೋದು, ಸೂತ್ಕೋದ ಮೇಲೆ ಸೂತ್ಕೋದಲ್ಲಿ ಬೀಳೋದು, ಇದೆಲ್ಲ ಕಾರಣಗಳು ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ಇದಕ್ಕೆ ಕೆಲವೊಂದು ಕೇತುಗಳಲ್ಲೂ ಒಂದು ಕೇತು ಅಥವಾ ರಾಹುನಲ್ಲಿ ಒಂದು ಬೇರೆ ಬೇರೆ ಸಿಂಟಮ್ಸ್ಗಳು ಕಾಣಿಸ್ಕೊಳ್ತವೆ. ಮತ್ತು ಇನ್ನೊಂದು ಬಂದು ಕರ್ಮಕಾರಕ ನಮ್ಮ ಯಜಮಾನರು, ನನ್ನ ಶನಿದೇವರನ್ನ ನನ್ನ ಯಜಮಾನ ಅಂತಲೇ ಕರಿತೀನಿ. ಯಜಮಾನನ್ನ ಸರದಿ ಏನು 18 ವರ್ಷ ಬರುತ್ತಲ್ಲ ಸರ್, ಆ ಯಜಮಾನನ್ನ ಸರದಿ ಬಂದಾಗ ಮಾನಸಿಕವಾಗಿ ಹಿಂಸೆ ಜಾಸ್ತಿ ಆಗುತ್ತೆ. ಆ ಮಾನಸಿಕ ಹಿಂಸೆನೂ ಕೂಡ, ಆ ಮಾನಸಿಕವಾಗಿ ನಮಗೇನು ಟಾಸ್ಕ್ಗಳು ಬರ್ತವೆ, ಆ ಟಾಸ್ಕ್ಗಳಲ್ಲೂ ಕೂಡ ಕೆಲವೊಂದು ಸತಿ ಇದು ಪ್ರಭಾವವನ್ನು ತಗುಲ್ತಾ ಹೋಗ್ತಾ ಇರುತ್ತೆ. ಒಂದು ಯಜಮಾನರದ್ದು ಒಂದು ಸಾಡೆ ಸಾತಿಂದು ಒಂದು ಕತೆ ನಾನು ನೋಡಿದ್ದೀನಿ ಸರ್.
ಓಕೆ.
ನಾನು ಬೇರೆಯವರು ದೊಡ್ಡವ್ರ ಹತ್ರನೇ ನಾನು ತಿಳ್ಕೊಂಡಿದ್ದು. guru ಎಲ್ಲರ ಮೇಲೂ ಪ್ರಭಾವ ಬೀರುವಂಥ ಯಜಮಾನ ಶಿವನ್ನು ಬಿಡಲಿಲ್ಲ. ಕೊನೆಗೆ ಗುರುಗಳನ್ನ ಬಂದು ಗುರುಗ್ರಹ ಜುಪಿಟರು ಅವರನ್ನು ಬಂದು, ನಾನು ನಿಮ್ಮ ಇದಕ್ಕೆ ಎಂಟ್ರಿ ಆಗ್ತಾ ಇದ್ದೀನಿ, ನಿಮ್ಮ ಮೇಲೆ ಈಗ ಕೆಟ್ಟ ನೆರಳನ್ನ ಬೀರ್ತಾ ಇದ್ದೀನಿ, ದೃಷ್ಟಿ ಬೀರ್ತಾ ಇದ್ದೀನಿ, ನೀವು ರೆಡಿನಾ ಗುರುಗಳೇ ಅಂತ ಕೇಳ್ತಾರೆ ಅವರು ಗುರುಗ್ರಹಕ್ಕೆ. ಅದಕ್ಕೆ ಅವ್ರು ಹೇಳ್ತಾರೆ, ಅಪ್ಪ ನಿನ್ನ ಕೈ ಮುಗಿತೀನಿ, ಬೇಡ ಬರಬೇಡ ಅಂತ. ಅದಾದಮೇಲೆ ಏನಾಗುತ್ತೆ ಸರ್, ಹೋಗ್ಲಿ ಬಿಡು, ನಾನೊಂದು ಬರೀ ಸರಿ ಗುರುಗಳೇ ಒಂದು 6.5 ವರ್ಷ ಇರ್ತೀನಿ, ಓಕೆನಾ ನಿಮಗೆ ಅಂತ. ಅಯ್ಯೋ ಬೇಡಪ್ಪ, ನಾನು ಬೇಡ ಅಂತ ಹೇಳ್ತೀನಿ, ನನಗೊಬ್ಬನಿಗೆ ಸುಮ್ಮನೆ ಬೇಡ, ನಂಗೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಸರಿ 2.5 ವರ್ಷ ಅಂದೆ, ಅಪ್ಪ ನಿನ್ನ ದಮ್ಮಯ್ಯ ಅಂತೀನಿ ಬಿಟ್ಬಿಡು ಹೋಗ್ಲಿ ನನ್ನನ್ನು, ನಿಂದು ನಾನು ತಡ್ಕೊಳಕ್ಕಾಗಲ್ಲ, ನೀನು ಕೊಡೋಷ್ಟು ಮಾನಸಿಕ, ನೀನು ಕೊಡೋಷ್ಟು ಟಾಸ್ಕ್ಗಳನ್ನ ತಡ್ಕೊಳಕ್ಕಾಗಲ್ಲ ಅಂತ, ಅಷ್ಟು ಚಾಲೆಂಜಸ್ ಬರ್ತವೆ ಅಂತ. ಅದಾದಮೇಲೆ ಏನಾಗುತ್ತೆ, ಯಜಮಾನನೇ ಕೊನೆಗೆ ಅಟ್ಲೀಸ್ಟ್ ನಾನು 3 ಗಂಟೆಗಳ ಕಾಲ ನಿನ್ನ ದೆಸೆನಲ್ಲಿ, ನಿನ್ನ guru ದೆಸೆನಲ್ಲಿ ಅಥವಾ ನಿನ್ನ ಮೇಲೆ ಪ್ರಭಾವ ನಾನು 3 ಗಂಟೆಗಳ ಕಾಲ ಆದರೂ ನಾನು ಬೀರೇ ಬೀರ್ತೀನಿ ಗುರುಗಳೇ ಅಂತೇಳಿ ಪಟ್ಟಂತ ಅದೃಶ್ಯ ಆಗ್ಬಿಡುತ್ತೆ.
ಓಕೆ.
ಅದಾದಮೇಲೆ ಒಂದು ದಿವಸ ಹಿಂಗೆ ಬೆಳಗ್ಗೆ ಸಂಧ್ಯಾ ವಂದನೆಯಲ್ಲಿ ಹೋದಾಗ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಅವರೇನು ಬೆಳಗಿನ ನಿತ್ಯ ಪೂಜೆಗಳೇನಿರ್ತದೆ, ಗುರುಗಳು ಹೋಗಿ ಸ್ನಾನ ಮಾಡಿಕೊಂಡು ಬರ್ತಾರೆ. ಜುಪಿಟರ್ ಸರ್ ಗುರುಗ್ರಹ ಏನಿದಾರಲ್ಲ ಅವರು ಮಿಸ್ ಮಾಡ್ತಾ ಏನು ಅನ್ಸುತ್ತೆ ಮೋಸ್ಟ್ಲಿ. ಗುರುಗಳೇನೊಂದು ಪೂಜೆ ಮಾಡಿಕೊಂಡು ನದಿಯಿಂದ ಬರ್ತಾರೆ. ಯಜಮಾನ ಏನು ಮಾಡ್ತಾರೆ, ಶನಿದೇವರು ಏನು ಮಾಡ್ತಾರೆ, ಒಂದು ಜೋಲಿ ಕಟ್ಕೊಂಡು ಬರ್ತಾರೆ. ಅದರಲ್ಲಿ ಕರ್ಬೂಜ ಇರ್ತದೆ ಸರ್ ಎರಡು. ಆ ಕರ್ಬೂಜನ್ನ ಗುರುಗಳೇ ನಿಮಗೆ ಇದನ್ನು ನಾನು ಕೊಡಬೇಕು ಅಂತ ಅನ್ನಿಸ್ತಾ ಇದೆ, ದಯವಿಟ್ಟು ಇದನ್ನು ಸ್ವೀಕರಿಸಿ ಅಂತ ಒಂದು ಸಾಧು ಸನ್ಯಾಸಿ ವೇಷದಲ್ಲಿ ಬಂದು ಕೊಡ್ತಾರೆ. ತಗೋ ಅಂತೇಳಿ. ಸರಿ ತಗೊಳ್ಳಿ ಅಂತ ಹೇಳ್ತಾರೆ. ಆ ಗುರುಗಳು ಏನು ಮಾಡ್ತಾರೆ, ತಗೊಳಕ್ಕಾಗದೇ ಇದ್ರೂ ಉಪವಾಸದಲ್ಲಿ ನಾನು ಪೂಜೆ ಮಾಡ್ಬೇಕಂತ ಇದ್ರು ಕೂಡ ಆ ಕರ್ಬೂಜ ಚೆನ್ನಾಗಿದೆಯಲ್ಲ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಆ ಮೈ ಮರೆತು ಈಸ್ಕೊಂಡ್ಬಿಡ್ತಾರೆ. ಈಸ್ಕೊಂಡು ಅವ್ರ ಜೋಲಿ ಒಳಗಡೆ ಇಟ್ಕೊಳ್ತಾರೆ. ಈತ ಇನ್ನೊಂದು ಕಡೆ ಏನಂತಂದ್ರೆ, ರಾಜ ಅವರ ಸಂಬಂಧಿಕರನ್ನ ಇಬ್ಬರನ್ನ ಹುಡುಕ್ತಿರ್ತಾರೆ, ಮಗ ಮತ್ತು ಇನ್ನೊಂದು ಸಂಬಂಧಿ ಅವ್ರನ್ನ ಹುಡುಕ್ತಿರ್ತಾರೆ. ಅವರು ಕಾಣೆಯಾಗಿರ್ತಾರೆ, ಆ ಸ್ಥಾನದಲ್ಲಿ ಕಾಣಿಸ್ತಲ್ಲ ಅವರಿಬ್ಬರು. ಎಲ್ಲ ಸೈನಿಕಗಳನ್ನ ಮಂತ್ರಿಗಳನ್ನ ಕಳಿಸಿದಾಗ ಅಲ್ಲಿ ಸಾಧು ನಡ್ಕೊಂಡ್ ಬರ್ತಾರೆ ನೋಡಿ, ಆ ಸಾಧು ಒಬ್ಬರು ನಡ್ಕೊಂಡ್ ಬರ್ತಾರೆ, ಅವ್ರನ್ನ ಕೇಳೋಣ ಅಂತ. ಅಲ್ಲಿ ನೋಡ್ರೆ ಗುರುಗಳು ಬರ್ತಾ ಇರ್ತಾರೆ, ಸ್ನಾನ ಮುಗಿಸ್ಕೊಂಡು ಅವ್ರ ಹತ್ರ ಕರ್ಬೂಜ ಇಸ್ಕೊಂಡು ಯಜಮಾನ್ರ ಹತ್ರ. ಇಲ್ಲಿ ಯಾವಾಗ ಕರ್ಬೂಜ ಕೊಟ್ಟರು ಶನಿದೇವ ಅದೃಶ್ಯ ಆಗಿ ಹೊಟ್ಟೋಗ್ಬಿಡ್ತಾರೆ, ವೇಷಧಾರಿಯಾಗಿರ್ತಲ್ಲ.
ಅದಾದಮೇಲೆ ರಾಜರ ಕಡೆ ಅವರು ಮಂತ್ರಿಗಳೆಲ್ಲ ಬಂದು ಆ ಜೋಲಿನಲ್ಲಿ ರಕ್ತ ಸೋರ್ತಿರೋದಕ್ಕೆ ನೋಡ್ಕೊಳ್ತಾರೆ. ಇಲ್ಲಿ ಯಾರಾದರೂ ಇತ್ತ ಯಾರಾದರೂ ಬಂದಿದ್ರ ಅಂತ ಕೇಳಿದಾಗ ಯಾರೂ ಇಲ್ಲಪ್ಪ ಅಂತ ಗುರುಗಳು ಹೇಳ್ತಾರೆ. ಅದಾದಮೇಲೆ ಆ ಜೋಲಿನಲ್ಲಿ ಏನೋ ರಕ್ತ ಸೋರ್ತಾ ಇದ್ದಿಲ್ಲ, ಕಿತ್ಕೊಳ್ಳಿ ಅದನ್ನು ಅಂತ ಸೈನಿಕರಿಗೆ ಹೇಳಿದಾಗ ಅದು ತೆಗೆದು ನೋಡಿದೆ, ಅವರ ರಾಜರ ಮನೆಯಲ್ಲಿ ಕಾಣೆಯಾಗಿರ್ತಕ್ಕಂಥ ಮನೆ, ಆ ಮಗ ಮತ್ತು ಅವರ ಇನ್ನೊಬ್ಬರ ಸಂಬಂಧ ಏನಿದ್ರಲ್ಲ ಅವರ ತಲೆಗಳು ಅದರೊಳಗಡೆ ಇರುತ್ತೆ.
ಓಕೆ, ಹಾಂ.
ಸರಿ, ನಾವು ಎಳೆದು ಕರ್ಕೊಂಡೋಗಿ ಅಲ್ಲಿ ರಾಜರ ಮುಂದೆ ಒಪ್ಪಿಸ್ತಾರೆ. ಈ ಕಡೆ ಯಜಮಾನ್ರು ಹೇಳಿರ್ತಾರೆ, ನಿನ್ನ ಗ್ರಹಗತಿ ಮೇಲೆ ನಾನು ಒಂದು 3 ಅವರ್ ಮಾತ್ರ ನಾನು ಪ್ರಭಾವ ಬೀರ್ತೀನಿ, ಅಷ್ಟಾದರೂ ನಾನು ಬಿಟ್ಕೊಡು, ಅಟ್ಲೀಸ್ಟ್ ನಾನು ನಿಮಗೊಬ್ಬರಿಗೆ ನಾನು ಬಿಟ್ಕೊಟ್ಬಿಟ್ಟು ಬೇರೆ ಗ್ರಹಗಳಿಗೂ ನಾನು ಅದನ್ನೇ ಮಾಡ್ಕೊಡ್ಬೇಕಾಗತ್ತೆ, ಎಲ್ಲರನ್ನೂ ಬಿಟ್ಕೊಡ್ಬೇಕಾಗತ್ತೆ, ಜನಗಳು ಕರೆಕ್ಟಾಗಿ ಬುದ್ಧಿ ಕಲಿಯಲ್ಲ, ನಾನು ಪಾಠ ಕಲಿಸ್ತಾ ಇದ್ರೆ ಅಂತೇಳಿ 3 ಅವರ್ಗೆ ಚಾನ್ಸ್ ಕೊಟ್ಟಿರ್ತಾರೆ. ಅಟ್ಲೀಸ್ಟ್ ಅದಾದರೂ ಬಿಟ್ಕೊಡಿ ನನಗೆ ಅಂತ. ಅದ 3 ಅವರ್ ಆಗಿರುತ್ತೆ. ಇವ್ರನ್ನ ಎಳೆದು ತಂದಾಗ 2.5 ಅವರ್ ಆಗಿರುತ್ತೆ. ಎಳೆದು ತಂದಾಗ ಇವರು ಇತ್ತ ಯೋಚನೆ ಮಾಡಿಬಿಡ್ತಾರೆ, ಎಳ್ಕೊಂಡು ಹೋಗುವಾಗೆ, ಅಪ್ಪ ಇದು ನಿಂದೇ ಕೆಲಸ, ಶನಿ ನೋಡಪ್ಪ ನೀನು ನನ್ನ ಶಿಷ್ಯನಾಗಿದ್ರು ನೀನು ನನಗೆ ಹಿಂಗೆ ಕೆಲಸ ಕೊಟ್ಬಿಟ್ಟಲ್ಲ ಅಂತೇಳಿ. ಆಮೇಲೆ ರಾಜ ಬಂದು ಯಾರೂ ಇಲ್ದಿರೋಂಥ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಅವ್ರದ್ದು ತಲೆ ಕಡ್ದ್ಬಿಡಿ ಅವ್ರದ್ದು ಅಂತ ಹೇಳ್ಬಿಟ್ಟು, ಬ್ರಾಹ್ಮಣ ಅಂತಲೂ ಹೇಳ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ಸನ್ಯಾಸಿ ಅಥವಾ ಸಾಧು ಅಂತಲೂ ಯೋಚನೆ ಮಾಡೋಕೆ ಹೋಗ್ಬೇಡಿ, ಕಡ್ದು ಬಿಸಾಕಿ ಅಂತ. ಈ ಕಡೆ ಅವರು ಸೈನಿಕರಿಗೆ, ಮಂತ್ರಿಗೆ, ರಾಜನಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ಗುರುಗಳು. ಯಾಕಂದರೆ ತಲೆ ಓಡಿಸಿರ್ತಾರೆ, 2.5 ಅವರ್ ಆಗೋಗಿದೆ, ಇನ್ನು ಅರ್ಧ ಗಂಟೆ ಹೆಂಗನ ತಡೆದು ಬಿಟ್ರೆ ಆ ಪ್ರಭಾವ ಹೊಟ್ಟೋಗ್ಬಿಡುತ್ತೆ, ನಾನು ಬಚಾವ್ ಆಗ್ಬಿಡ್ತೀನಿ ಇಲ್ಲಿಂದ ಅಂತ. ಅವ್ರು ಹೇಳ್ತಾರೆ, ನನಗೆ 3/4 ಗಂಟೆ ಸಮಯ ಆಗೋವರೆಗೂ ನನ್ನ ತಲೆ ಕಡಿಬೇಡ್ರಿ ನೀವು. ಸರಿ ಅಂತ ಹೇಳ್ಬಿಟ್ಟು ಆಮೇಲೆ 3/4 ಭಾಗವರೆಗೂ ಅವ್ರು ಕೊನೆ ಆಸೆ ಕೇಳ್ತಿದ್ರಲ್ಲ ಅಂತೇಳಿ 3/4 ಅವರ್ವರೆಗೂ ಬಿಟ್ಬಿಡ್ತಾರೆ. ಒಂದು 45 ನಿಮಿಷವರೆಗೂ ಬಿಟ್ಬಿಡ್ತಾರೆ. 45 ನಿಮಿಷ ಆದಮೇಲೆ ನೋಡ್ತಾರೆ, ಮನೆ ಒಳಗಡೆ ಅರ್ಧ ಗಂಟೆ ಆಗಿ ಅರ್ಧ ಗಂಟೆ 1 ನಿಮಿಷ ಆಗ್ತಾ ಇದ್ದಂಗೆನೇ ಮನೆ ಒಳಗಡೆ ಮಗ ಮತ್ತು ಅವ್ರ ಸಂಬಂಧ ಏನು ತೀರ್ಕೊಂಡಿರ್ ತಲೆ ಇರ್ತಲ್ಲ, ಅವರು ಜೀವಂತ ನಡ್ಕೊಂಡ್ ಬರ್ತಿರ್ತಾರೆ ಆಸ್ಥಾನದಲ್ಲಿ. ಅದನ್ನು ರಾಜ ನೋಡಿ ಅಲ್ಲಿಂದ ಸುದ್ದಿ ಕೊಟ್ಟು ಅವ್ರನ್ನ ಕಡಿಬೇಡಿ, ತಲೆ ಕಡಿಬೇಡಿ, ಅವ್ರನ್ನ ಕರ್ಕೊಂಬನ್ನಿ ಅಂತಂದಾಗ ಆಮೇಲೆ ಬ್ಯಾಗ್ ತೆಗೆದು ನೋಡ್ರೆ ಕರ್ಬೂಜಲ್ಲೇ ಇದೆ. ಇದು ಮಾನಸಿಕವಾಗಿ ಒಂದು ಮಾರಣ ಪ್ರಯೋಗನೇ ಮಾರಣನೇ ಆಗೋಗ್ಬಿಡ್ಬೇಕು ಮನುಷ್ಯಂದು, ಆ ಲೆವೆಲ್ಗೆ ಟಾಸ್ಕ್ ಕೊಡ್ತಾರೆ ಯಜಮಾನ. ಇದರಿಂದನೂ ಒಂದಷ್ಟು ನೆಗೆಟಿವ್ ಅಂತಲೂ ಅನ್ಬೋದು. ಇಲ್ಲಿ ನೆಗೆಟಿವ್ ಈ ಥರದ್ದು ಪಾಸಿಟಿವ್ ಅನ್ನೋದು ಲೆಕ್ಕ ತಗೊಳಕ್ಕೆ ಹೋದರೆ ಈ ಗ್ರಹಗತಿಗಳು ಆಟಗಳಿಂದನೂ ಕೆಲವರಿಗೆ ಪ್ರಾಬ್ಲಮ್ಗಳಾಗ್ತದೆ. ಕೆಲವೊಂದು ಸ್ಟೋನ್ಗಳು, ಕೆಲವೊಂದು ಜಾತಕದ್ದು ಪರಿಶೀಲನೆ ಮತ್ತು ಏನೊಂದಷ್ಟು ಪೂಜೆಗಳ ಮುಖಾಂತರ ನಾನು ಸರಿ ಮಾಡ್ಕೋಬೋದು ಅನ್ನೋ ಒಂದು ಸಜೆಷನ್ಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಜನಗಳು, ಯಾಕಂದರೆ ಸ್ಟೋನ್ಗಳಂದರೆ ಸರ್, ನಾನು ಇವಾಗ ನೀವೇ ನನಗೊಂದು ಕೇಳಿ ಸರ್, ಸ್ಟೋನ್ ಅಂದರೆ ಏನು ಸರ್ ನೀವು ಹೇಳಿ ಸರ್.
ಸೊ ಹರಳು ಕೈಗೆ ಉಂಗುರಗಳಿಗೆ ಹಾಕ್ಕೊಳ್ತಾರೆ, ಜ್ಯುವೆಲ್ಸ್ಗೆ ಹಾಕೋತಾರೆ. ಸೊ ಇದು ಒಂದೊಂದು ಸ್ಟೋನು ಒಂದೊಂದು ಯಾವುದೋ ಒಂದು ಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಇಲ್ಲ ಯಾವುದೋ ಒಂದು ಅವರಿಗೆ ಒಂದು ಅವರು ಒಂದು ಜಾತಕದಲ್ಲಿ ಯಾವ ಸ್ಟೋನ್ ಬರುತ್ತೋ ಅದನ್ನು ಅವ್ರು ಹಾಕ್ಕೊಂಡಾಗ ಅವ್ರಿಗೆ ಒಳ್ಳೇದಾಗುತ್ತೆ, ಆಗದೆ ಇರೋದು ಹಾಕೊಂಡ್ರೆ ಕೆಟ್ಟದಾಗುತ್ತೆ. ಇದೊಂದು ಪ್ರಚಲಿತವಾಗಿರೋ.
ಕೆಲವರು ರಾಶಿ ಅನುಸಾರ ಹಾಕ್ತಾರೆ ಸರ್, ಕೆಲವೊಬ್ರು ಜಾತಕದ ಅನುಸಾರ ಹಾಕ್ತಾರೆ. ಜಾತಕದ ಅನುಸಾರ ಹಾಕಿದ್ರೆ ಒಳ್ಳೇದು, ರಾಶಿ ಅನುಸಾರ ಗೂಗಲಲ್ಲಿ ಚೆಕ್ ಮಾಡಿದ್ರೆ ಅದು ಒಳ್ಳೇದಾಗಲ್ಲ, ಅದು ಅವ್ರಿಗೆ ಉಲ್ಟಾ ಹೊಡೆದೇ ಹೊಡಿತದೆ. ಸ್ಟೋನು ಅಂದಾಗ ನಿಮ್ಗೆ ಅನ್ಸೋದು ನವಗ್ರಹಗಳು ಸಂಬಂಧಪಟ್ಟಿದ್ದು, ಆದರೆ ಇದೊಂದು ಸೀಕ್ರೆಟ್ ಇದೆ ಸರ್. ಸ್ಟೋನು ಅಂತಂದಾಗ ಇವೆಲ್ಲ ನಾನು ಒಬ್ಬೊಬ್ಬರು ಒಂದೊಂದು ಋಷಿ ಮುನಿಗಳು.
ಓಕೆ.
ಈಗ ಒಂದೊಂದು ಯೆಲ್ಲೋ ಸಫೈರ್ ಆಗಿರ್ಬೋದು, ಬ್ಲೂ ಸಫೈರ್ ಆಗಿರ್ಬೋದು, ಮಾಣಿಕ್ಯ ಆಗಿರ್ಬೋದು, ಮುತ್ತಾಗಿರ್ಬೋದು, ಇವೆಲ್ಲ ಪ್ರತಿಯೊಂದನ್ನು ಒಂದೊಂದು ಸ್ಟೋನ್ಗಳು ಒಂದೊಂದು ಋಷಿ ಮುನಿಗಳು. ಅವರು ಅಲ್ಲಲ್ಲೇ ಅಲ್ಲಲ್ಲೇ ತಪಸ್ಸು ಮಾಡಿ ಕೂತ್ಕೊಂಡಾಗ ಸೃಷ್ಟಿಯಾಗಿರುವಂಥ ಸ್ಟೋನ್ಗಳಿವು.
ಸೂಪರ್.
ಅದು ಭೂಮಿನಲ್ಲಿ ಪ್ರಭಾವ ಬೀರ್ತದೆ. ಯಾವ್ದನ್ನ ಯಾವ ಸ್ಟೋನ್ಗಳು ಯಾವ ಋಷಿಗೆ ಸಂಬಂಧಪಟ್ಟಿದೆ, ಆ ಋಷಿ ಯಾವ ಗ್ರಹಗಳಿಗೆ ಸಂಬಂಧಪಟ್ಟಿದ್ದಾರೆ, ಅದನ್ನು ಯಾವಾಗ ಧರಿಸ್ಬೇಕು, ಹೆಂಗೆ ಧರಿಸ್ಬೇಕು ಅಂತ ಈ ಒಂದು ನಾಲೆಡ್ಜು ಜನಗಳಿಗೆ ಗೊತ್ತಾಗ್ಬಿಟ್ರೆ ಇದು ನಮಗೆ ಪಡ್ಕೊಂಬಂದಿರೋ ವರ ಸರ್. ಈ ಋಷಿಮುನಿಗಳಿಂದ ಬಂದಿರೋಂಥ ಮಂತ್ರ, ಈ ಸ್ಟೋನ್ಗಳು, ಇವೆಲ್ಲ ಪ್ರತಿಯೊಂದನ್ನು ನಮಗೆ ಪಡ್ಕೊಂಬಂದಿರೋ ಒಂದು ಆಶೀರ್ವಾದ ಅಥವಾ ಒಂದು ವರ ಅಂತ ಹೇಳ್ಬೋದು. ಇದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಕೆಲವರು ಕಮೆಂಟ್ಸ್ಗಳಾಗ್ತಿದೆ ಸರ್. ಒಂದು ನಾರ್ಮಲ್ ಇನ್ಫಾರ್ಮೇಷನ್ ಅಷ್ಟೇ ಇವೆಲ್ಲ ನಾನು ಇಷ್ಟೊತ್ತರೆಗೆ ಹೇಳಿದ್ದು. ಒಂದು ಇನ್ನೊಬ್ಬರು ಕೇಳಿದ್ದು, ಶನೇಶ್ವರ ಅವರದ್ದು ಸಿದ್ಧಿ ಮಾಡ್ಕೊಳಕ್ಕಾಗತ್ತಾ, ಸಿದ್ಧಿ ಏನಾದರೂ ಇದ್ದರೆ ಹೇಳ್ಕೊಡಿ ಅಂತ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಅದು ಯಾರೂ ಕೇಳಕ್ಕೆ ಹೋಗ್ಬೇಡಿ. ಯಾಕಂದರೆ ಶನೇಶ್ವರ ಅವರನ್ನು ಸಿದ್ಧಿ ಮಾಡ್ಕೊಳ್ಳೋಷ್ಟು ತಾಕತ್ತು ಯಾರಿಗೂ ಇಲ್ಲ ಸರ್. ಯಾಕಂದರೆ ಶಿವನನ್ನು ಬಿಡಲಿಲ್ಲ, ತ್ರಿಮೂರ್ತಿಗಳನ್ನ ಇಟ್ಟಾಡಿಸಿದ್ದು ದೇವತೆಯವರು. ಹಂಗಾಗಿ ನಾರ್ಮಲ್ ಜನ ಅವ್ರಿಗೆಲ್ಲನೂ ಧೂಳು ಸಮಾನ ಸರ್. ಆ ಥರ ನೋಡ್ಬಿಡ್ತಾರೆ ಅವರು. ಯಾರೂ ಸಿದ್ಧಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಅದು ಸಿದ್ಧಿ ಮಾಡೋ ಥರದ್ದು ಯಾರ ಹತ್ರನೂ ಕೇಳಕ್ಕೆ ಹೋಗ್ಬೇಡಿ, ಬಕ್ರಾನೂ ಆಗಕ್ಕೆ ಹೋಗ್ಬೇಡಿ ಎಲ್ಲರೂ. ಯಾಕಂದರೆ ಆರಾಧನೆ ಅನ್ನೋದಷ್ಟೇ ಅವ್ರನ್ನ ಇಟ್ಕೋಬೇಕು ಸರ್. ಅವ್ರು ಕೇಳೋದಿಷ್ಟೇ, ಡಿಸಿಪ್ಲಿನ್, ನಿಯತ್ತು, ಯಾರಿಗೂ ಮೋಸ ಮಾಡಬೇಡ, ಜಾಸ್ತಿ ಕರ್ಮ ಸಂಪಾದನೆ ಮಾಡಬೇಡ. ನಿನ್ನೆ ಮಾಡಿದ್ದು ಮೋಸ ನಾಳೆ ನಿನಗೆ ರಿಪೀಟ್ ಮಾಡ್ತೀನಿ, ನನ್ನ ದೆಸೆ ಬಂದಾಗ 18 19 ವರ್ಷ ಬಂದಾಗ ನಾನು ಅದು ರಿಪೀಟ್ ಮಾಡ್ತೀನಿ ಅಂತ. ಕೃಷ್ಣನೂ ಇದನ್ನೇ ಸರ್ ಹೇಳೋದು. ಈ ದೆಸೆಗಳ ಪ್ರಭಾವ ಕೃಷ್ಣನಿಗೆ ಗೊತ್ತಿದ್ದಕ್ಕೆ ಕೃಷ್ಣ ಕರೆಕ್ಟಾಗಿ ಮಾತಾಡ್ತಾರೆ ಸರ್. ನಾವು ಕರೆಕ್ಟಾಗಿ ಬದುಕಬೇಕಂದ್ರೆ ಕೃಷ್ಣನ ಫಾಲೋ ಮಾಡಬೇಕು. ಆಯಪ್ಪನೂ ಹೇಳ್ತಾರೆ, ಇವತ್ತು ನೀನು ಕರೆಕ್ಟಾಗಿ ಬದುಕ್ಬಿಟ್ರೆ ಹಿಂದೆದು ನಿನಗೆ ಪ್ರಾಬ್ಲಮ್ ಅಂತ ಯಾವುದು ಉಳ್ಕೊಳ್ಳಲ್ಲ, ಮುಂದಕ್ಕೆ ಯಾವುದು ನಿನಗೆ ಪ್ರಾಬ್ಲಮ್ ಬರಲ್ಲ ಅಂತ. ಇವತ್ತಿನ ನೀಟಾಗಿ ನೀನು ಬದುಕೊಂಬಿಡು ಅಂತ. ಯಾರ ಹತ್ರ ಅನ್ಸ್ಕೊಳ್ಳೋದು ಬೇಡ, ಯಾರ ಹತ್ರ ಎಕ್ಸ್ಟ್ರಾ ತಿನ್ನೋದು ಬೇಡ, ಯಾರ ಹತ್ರ ಏನು ಅನ್ನೋದು ಬೇಡ ಯಾರಿಗೂ. ಈ ಒಂದು ಡಿಸಿಪ್ಲಿನ್ ಅನ್ನೋದನ್ನು ಕಲ್ತ್ಕೊಂಬಂದ್ಬಿಟ್ರೆ ಸೋಂಬೇರಿತನ ಅದು ಇಷ್ಟ ಆಗಲ್ಲ ಸರ್. ಯಜಮಾನನ ಸೋಂಬೇರಿತನ ಇಷ್ಟ ಆಗಲ್ಲ ಶನೇಶ್ವರನಿಗೆ. ಅದಾದಮೇಲೆ ಅವ್ನು ಡಿಸಿಪ್ಲಿನಾಗಿ ಕೆಲಸ ಮಾಡಬೇಕು. ತಂದೆ ತಾಯಿ ದೇವರು ಸಂಬಂಧಗಳು ಇದನ್ನೆಲ್ಲನೂ ಸರಿಸಮವಾಗಿ ಲೆಕ್ಕಾಚಾರವಾಗಿ ತೂಗಿಸ್ತಾ ಹೋದಾಗ ಏನಾಗುತ್ತೆ, ಯಜಮಾನ್ರು ಕಡ ಖಂಡಿತವಾಗ್ಲೂ ನಿಜವಾಗ್ಲೂ ಅವ್ರು ಒಳ್ಳೇದು ಮಾಡೇ ಮಾಡ್ತಾರೆ, ಪ್ರಭಾವ ಕಮ್ಮಿ ಆಗೇ ಆಗುತ್ತೆ. ಇದಕ್ಕಿಂತ ಹೆಚ್ಚಾಗಿ ಒಂದು ಇನ್ಫಾರ್ಮೇಷನ್ ಸರ್, ಎಲ್ಲ ಕಡೆ ಸಿಗಲ್ಲ ಇದು. ಎಲ್ಲರೂ ಅಂದ್ಕೊಳ್ಳೋದು ಆಂಜನೇಯ ಸ್ವಾಮಿನ ಆರಾಧನೆ ಮಾಡಿದಾಗ ಎಲ್ಲ ಎಫೆಕ್ಟ್ ಹೊಟ್ಟೋಗ್ಬಿಡ್ತದೆ ಅಂತ. ಅದು ಖಂಡಿತವಾಗ್ಲೂ ಇಲ್ಲ. ಆಂಜನೇಯ ಸ್ವಾಮಿನ ಆರಾಧನೆ ಮಾಡ್ತಾ ಮಾಡ್ತಾ 60-70% ಒಳಗಡೆ ಕೆಲವರು ಕರ್ಮ ಜಾಸ್ತಿ ಮಾಡಿರ್ತಾರಲ್ವ, ಈಗ ನೋಡಿದೆ ಕರ್ಮ ಹೇಳಿದ್ನಲ್ಲ, ಕರ್ಮ ಜಾಸ್ತಿ ಯಾರು ಜಾಸ್ತಿ ಮಾಡಿರ್ತಾರೆ, ಗೊತ್ತಿದ್ದು ತಪ್ಪು ಮಾಡಿದ್ರೆ ಅದು ತಪ್ಪು, ಅದಕ್ಕೆ ದಂಡನೆ ಪಕ್ಕ. ಗೊತ್ತಿಲ್ಲದೆ ಮಾಡಿರೋದಕ್ಕೆ ನಾವು ಮಿಸ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅದನ್ನು ಕೊಟ್ಟೆ ಕೊಡ್ತಾರೆ, ಅದು ನಮ್ಗೆ ರಿವೆಂಜ್. ಗೊತ್ತಿದ್ದು ಮಾಡಬಾರ್ದು ತಪ್ಪು, ಗೊತ್ತಿಲ್ಲದಿದ್ದಕ್ಕೆ ಬೇಕಾದ್ರೆ ನಾವು ಅನುಭವಿಸೋಣ. ಗೊತ್ತಿಲ್ಲದೆ ಆಯಿತು, ಗೊತ್ತಿಲ್ಲದೆ ಮಾಡಿದಿನಪ್ಪ ಅಂತ ಕೈ ಮುಗಿದಾಗ ಕ್ಷಮೆ ಇರುತ್ತೆ, ಗೊತ್ತಿದ್ದು ಮಾಡಿದಾಗ ಕ್ಷಮೆ ಇರಲ್ಲ, ಆವಾಗ ಇನ್ನೂ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಆಂಜನೇಯ ಸ್ವಾಮಿ ಆರಾಧನೆ ಮಾಡಿದಾಗ 50% ಮಾತ್ರ ವರ್ಕ್ ಆಗುತ್ತೆ. ಯಾಕಂದರೆ ಕರ್ಮನ ತಪ್ಪಿಸ್ಕೊಳ್ಳೋಕೆ ಯಾರ ಕೈಲಿ ಆಗಲ್ಲ ಸರ್. guru graha ಅನ್ನೋ ಒಂದು ದೊಡ್ಡ ಗ್ರಹನೇ ಯಜಮಾನನ ತಪ್ಪಿಸ್ಕೊಳಕ್ಕಾಗಲಿಲ್ಲ ಅಂತಂದಮೇಲೆ ಮನುಷ್ಯ ಯಾವ ಲೆಕ್ಕ ಅಂತ ಅಂತ ಅನ್ಸ್ಬಿಡುತ್ತೆ.
ಸೊ ಇವೆಲ್ಲ ಹಾಂ.
ಅದು ಅಲ್ಲದೆ ಸರ್, ಆಂಜನೇಯ ಸ್ವಾಮಿನ ಆರಾಧನೆ ಮಾಡೋದ್ರ ಜೊತೆ ಜೊತೆಗೆ ನಾನು ಕಮ್ಯುನಿಕೇಷನ್ ಮಾಡಿದ್ದೀನಿ ನನ್ನ ಯಜಮಾನನ ಹತ್ರ.
ಹ್ಞೂ
ಇದು ಯಾರು ನಂಬ್ತಾರೋ ಬಿಡ್ತಾರೋ ಸರ್, ನಾ ಕೂತ್ಕೊಂಡಾಗ 1 ನಿಮಿಷಕ್ಕೆ ಅಥವಾ 10 ನಿಮಿಷಕ್ಕೆ ಯಾವ ದೇವ್ರನ್ನಾದ್ರೂ ನಾನು ಕನೆಕ್ಟ್ ಮಾಡ್ಕೋಬೇಕಂತಂದರೆ ನನ್ನ ಸ್ಪಿರಿಚುವಲ್ ವೇ ಇದೆ, ಆಸ್ಟ್ರೋ ಟ್ರಾವೆಲ್ ಏನಿದೆ ಅಥವಾ ನಮ್ಮ ವಿದ್ಯೆ ಏನಿದೆ, ನಾ ಕೂತ್ಕೊಂಡಾಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡಬೇಕಂತಂದ್ರೆ ಯಾವುದೋ ಒಂದು ರೂಪ ಸರ್, ಯಾವುದೋ ಒಂದು ರೂಪ.
ಹ್ಞೂ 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 ಹ್ಞೂ
ಈಗ ನಮ್ಮ ಗುರುಗಳು ಅಂತಂದ್ರೆ ಬೃಂದಾವನದ ರೂಪದಲ್ಲಿ ಒಂದು ಎಕೋ ಬರ್ಬೋದು ನಮಗೆ, ಏ ನೀನು ಮಾಡು, ನಿನಗಿದು ಒಳ್ಳೆಯದು ಅಂತ ಹೇಳ್ಬೋದು.
ಹ್ಞೂ
ಒಂದು ಮೆಸೇಜ್ ಅಥವಾ ಕನಸಿನ ಮುಖಾಂತರ ತಿಳಿಬೋದು.
ಹ್ಞೂ
ಎಲ್ಲರಿಗೂ ಒಂದೊಂದು ಥರ ಸೆನ್ಸ್ ಅನ್ನೋದು ಕೊಟ್ಟಿರ್ತಾನೆ ಭಗವಂತ.
ಹ್ಞೂ ಹ್ಞೂ
ಉದ್ಧಾರ ಆಗೋದಕ್ಕೆ ಎಲ್ಲರಿಗೂ ಒಂದು ಇಂಟು ಬೇಕಲ್ವ, ಚೆನ್ನಾಗಿರ್ಬೇಕು ಅನ್ನೋದು.
ಹೌದು. ಹ್ಞೂ
ಇದರಿಂದ ನಾನು ತಿಳ್ಕೊಂಡಿದ್ದು ಸ್ವಾಮಿ ಹತ್ರ, ಯಜಮಾನನ ಹತ್ರ, ಶನಿದೇವನ ಹತ್ರ, ನರಸಿಂಹನ ಆರಾಧನೆ ಮಾಡೋರು, ಆಂಜನೇಯ ಸ್ವಾಮಿನ ಆರಾಧನೆ ಮಾಡೋರು ಅವ್ರ ಪ್ರಭಾವಕ್ಕೆ ಕಮ್ಮಿ ತೊಗೊಬೋದು, ಪ್ರಭಾವ ಕಮ್ಮಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಅವ್ರಿಗೆ ಯಾವಾಗ ಇದೆಲ್ಲ ಡಿಸಿಪ್ಲಿನ್ನು, ಒಂದು ಒಳ್ಳೇದು ಕೆಟ್ಟದ್ದು ಅಂತ ಯೋಚನೆ ಮಾಡಿ ಕೆಲಸ ಮಾಡಿ ಈ ಎರಡು ದೇವರುಗಳನ್ನು ಆರಾಧನೆ ಯಾವಾಗ ಜಾಸ್ತಿ ಹೆಚ್ಚಿಗೆ ಮಾಡ್ಕೊಳ್ತಾರೋ ಅವರಿಗೆ ಡಿಸ್ಕೌಂಟ್ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ 50%.
ಸೊ ವೀಕ್ಷಕರೇ, ಸಾಕಷ್ಟು ಒಂದು ಅಂದರೆ ನಮಗೂ ಗೊತ್ತಿಲ್ಲ, ನಮಗೂ ಜ್ಞಾನಕ್ಕೆ ಇಲ್ಲದೆ ಇರೋ ವಿಚಾರಗಳನ್ನ ಗುರುವರು ತಿಳಿಸಿದ್ದಾರೆ ಇದ್ರ ಬಗ್ಗೆ. ಯಾಕಂದರೆ ಸಾಕಷ್ಟು ಡೀಪಾಗಿ ಒಂದು ವಿಸ್ತಾರವಾದ ಒಂದು ಮಾತುಕತೆ ಆಯಿತು. ಅವರಲ್ಲಿರೋ ಒಂದು ಜ್ಞಾನ, ಅವರಲ್ಲಿರೋ ಒಂದಷ್ಟು ವಿಚಾರಗಳನ್ನ ಸೊ ನಮ್ಮ ಒಂದು ವೀಕ್ಷಕರಿಗೆ ಅವರು ತಿಳಿಸ್ಕೊಟ್ಟಿದ್ದಾರೆ. ಇದರಲ್ಲಿ ಕೆಲವೊಂದಷ್ಟು ವಿಚಾರಗಳು ಫಾಲೋ ಮಾಡೋದಕ್ಕೆ, ಜೀವನಕ್ಕೆ ಅಳವಡಿಸ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯದಿದೆ. ಇದು ಕೆಲವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಯಾರಾದರೂ ಇದನ್ನು ಅಳವಡಿಸ್ಕೊಂಡ್ರೆ ಅವ್ರ ಜೀವನ ಒಂದು ಸುಗಮವಾಗಿ ಹೋಗಲಿ. ಹಾಗಾಗಿ ಒಂದು ಒಳ್ಳೆಯ ಇನ್ಫಾರ್ಮೇಷನ್ನು ಇದನ್ನು ಮತ್ತೊಬ್ಬರಿಗೆ ಶೇರ್ ಮಾಡಿ ಒಂದು ಒಳ್ಳೆಯ ವಿಚಾರನ ಮತ್ತೊಬ್ಬರಿಗೆ ತಲುಪಿಸಿದ್ದೊಂದು ಪುಣ್ಯನೂ ಸಿಗುತ್ತೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಗುರು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.